ಸ್ನೇಹಿತರೆ, ಮೊನ್ನೆ ಏಪ್ರಿಲ್ 22ರಂದು Jammu Kashmir ದ Pahalgam ನಲ್ಲಿ ಭಯೋತ್ಪಾದಕ ದಾಳಿ ಆಯಿತು. ಈ ಭಯೋತ್ಪಾದಕ ದಾಳಿಯಲ್ಲಿ ಸುಮಾರು 28 ಜನ ಹಿಂದೂಗಳು, ಭಾರತೀಯರು, ಅದರಲ್ಲೂ ಕೂಡ ಹಿಂದೂಗಳು ಮೃತಪಟ್ಟರು. ಇನ್ನು ಈ ಒಂದು ದಾಳಿಯ ಹಿಂದೆ ಇರುವಂತಹ ಕೈವಾಡ Pakistan ದ್ದು ಅಂತ ಹೇಳಿ ಭಾರತ ಸರ್ಕಾರಕ್ಕೆ ಮಾಹಿತಿ ಸಿಕ್ಕಿದೆ ಅಂತ ಹೇಳಿ ಹೇಳಲಾಗಿದೆ. ಹೀಗಾಗಿ ಭಾರತ ಸರ್ಕಾರ ಅಥವಾ ಭಾರತ Pakistan ದ ವಿರುದ್ಧ ಸೇಡನ್ನು ತೀರಿಸಿಕೊಳ್ಬೇಕು ಅಂತ ಹೇಳಿ ತುದಿಗಾಲಲ್ಲಿ ನಿಂತ್ಕೊಂಡಿದೆ. ಇನ್ನು ಸೇನಾ ಕಾರ್ಯಾಚರಣೆಯ ಮೂಲಕವೇ ಉತ್ತರಿಸಬೇಕು ಅಂತ ಹೇಳಿಬಿಟ್ಟು, ಅಂದರೆ Pakistan ಭಾರತೀಯರಿಗೆ ಯಾವ ರೀತಿ ಮಾಡಿದ್ಯಲ್ವಾ ಅದೇ ರೀತಿಯಾಗಿ ನಾವು ಅವರಿಗೆ ಪಾಠವನ್ನು ಕಲಿಸಬೇಕು ಅಂತ ಹೇಳಿ ಇಡೀ ದೇಶ ಒಂದು ರೀತಿಯಲ್ಲಿ ಕೋಪದಲ್ಲಿ ಕುದಿತಾ ಇದೆ. ಈ ನಡುವೆ ಭಾರತ Pakistan ಯುದ್ಧದ ಕುರಿತು ಕೋಡಿ ಮಠದ ಸ್ವಾಮಿಗಳು ಏನು ಹೇಳಿದ್ದಾರೆ ಅನ್ನುವಂಥದ್ದನ್ನು ನೋಡೋಣ. ಜೊತೆಗೆ ಕೋಡಿ ಮಠದ ಸ್ವಾಮಿಗಳ ಭವಿಷ್ಯ ಆಗಿರಬಹುದು, ಅವರು ಹೇಳುವಂತಹ ಮಾತುಗಳಿಗೆ ತುಂಬ ತೂಕ ಇದೆ. ಅವರು ಹೇಳಿದಂತಹ ಭವಿಷ್ಯಗಳು ಬಹುತೇಕ ನಿಜವಾಗಿದೆ. ಹಾಗೆ ಒಂದು ರೀತಿಯಲ್ಲಿ ಅದು ಎಚ್ಚರಿಕೆಯ ಕರೆಗಂಟೆಯಾಗಿ ಕೂಡ ಕೇಳಿಸಿದೆ. ಇದೀಗ ಈ ಒಂದು ಯುದ್ಧದ ಬಗ್ಗೆ, ಅಂದರೆ ಭಾರತ ಹಾಗೆ Pakistan ಯುದ್ಧ ನಡೆಯುತ್ತಾ, ಯುದ್ಧ ನಡಿಬೇಕಾ ಅನ್ನೋದರ ಕುರಿತು ಕೋಡಿ ಮಠದ ಸ್ವಾಮಿಗಳು ಏನು ಹೇಳಿದ್ದಾರೆ ನೋಡೋಣ. ನಮ್ಮ ದೇಶದಲ್ಲಿ ಯಾವತ್ತಿಗೂ ಕೂಡ ಯಾವುದೇ ಕಾರಣಕ್ಕೂ ಮಾನವೀಯ ಮೌಲ್ಯಗಳನ್ನು ಬಲಿ ಕೊಡಬಾರ್ದು. ರಾಷ್ಟ್ರ ಪ್ರೇಮ, ದೇಶ ಪ್ರೇಮ, ಧನ ಪ್ರೇಮ ಇವು ಮಾನವೀಯ ಮೌಲ್ಯಗಳ ಪೈಕಿ ಅತಿ ಮುಖ್ಯವಾದವು. ಇಂತಹ ಮೌಲ್ಯಗಳಿಗೆ ಮತವನ್ನು ಕೊಟ್ಟಿದ್ರಿಂದ ಸರ್ಕಾರಗಳು ಅಧಿಕಾರಕ್ಕೆ ಬಂದಿವೆ. ಆದರೆ ಸರ್ಕಾರಗಳು ಮಾನವೀಯತೆಗೆ ವಿರುದ್ಧವಾಗಬಾರ್ದು. ಸರ್ಕಾರ ತೆಗೆದುಕೊಳ್ಳುವಂತಹ ಯಾವುದೇ ನಿರ್ಧಾರಕ್ಕೆ ಭಾರತೀಯರು ಒಪ್ಪಿಗೆಯನ್ನು ಕೊಡಬೇಕು ಅಂತ ಹೇಳಿ ಹೇಳಿದ್ದಾರೆ. ಇನ್ನು ರಾಜ ಮಹಾರಾಜರ ಕಾಲದಿಂದಲೂ ಅವರ ಪಕ್ಕದಲ್ಲಿ ಧಾರ್ಮಿಕ ಗುರುಗಳು ಇರ್ತಾ ಇದ್ರು. ಅವರು ದೇಶದ ಒಳಿತಿಗಾಗಿ ಸಲಹೆಯನ್ನ ಕೊಡ್ತಾ ಇದ್ರು. ರಾಜರು ತಮ್ಮ ನಡವಳಿಕೆಯಲ್ಲಿ ಗುರುಗಳ ಸಲಹೆಗಳನ್ನು ಪಾಲಿಸ್ತಾ ಇದ್ರು. ಈ ಮೂಲಕ ದೇಶದಲ್ಲಿ ಶಿಸ್ತಿನ ಆಡಳಿತ, ಶಾಂತಿ ಮತ್ತು ಸಮೃದ್ಧಿ ಇತ್ತು. ಈಗ ಈ ಆಚರಣೆ ಇಲ್ಲದಿರುವಂಥದ್ದೇ ಇಂದಿನ ರಾಜಕೀಯದ ಅಸ್ತವ್ಯಸ್ತತೆಗೆ ಕಾರಣವಾಗಿದೆ. ಯಾವುದೇ ನಿರ್ಧಾರವನ್ನು ಕೈಗೊಳ್ಳುವಾಗ ಗುರುಗಳ ಅಭಿಪ್ರಾಯವನ್ನ ಕೇಳೋದು ಮುಖ್ಯ ಅಂತ ಹೇಳಿ ಹೇಳಿದ್ದಾರೆ. ಇನ್ನು Pakistan ದ ಜೊತೆಗೆ ಭಾರತ ಯುದ್ಧದ ಕುರಿತು ಕೇಳಿದ ಪ್ರಶ್ನೆಗೆ ಏನು ಹೇಳಿದಾರಂತಂದ್ರೆ ಕೋಡಿಮಠದ ಸ್ವಾಮಿಗಳು, ನಾವು ಮನುಕುಲಕ್ಕೆ ಒಳ್ಳೆಯದನ್ನ ಬಯಸ್ತೀವಿ ಅಂತ ಅಂದ್ರು. ನಾವೆಲ್ಲರೂ ಭಾರತದಲ್ಲಿ ವಾಸಿಸ್ತಾ ಇರೋದ್ರಿಂದ ಈ ನೆಲದ ಮೌಲ್ಯಗಳನ್ನ ಗೌರವಿಸಬೇಕು, ಭಾರತಕ್ಕೆ ಒಳ್ಳೆಯದು ಆಗ್ಲಿ ಅಂತ ಹೇಳಿ ಹಾರೈಸಿದ್ದಾರೆ.